ನೀವು ನೋಡ್ಬೋದು, ಈಗ ಈ ಪ್ರಾಡಕ್ಟ್ನ ನಾನು ಇವ್ರ ಹತ್ರ ಬಿಸಾಕ್ತಾ ಇದ್ದೀನಿ. ಸೊ ಅವ್ರು ಹಿಡ್ಕೊಂಡು ಮತ್ತೆ ನನ್ನ ಹತ್ರ ಬರ್ತಾ ಇದೆ. ಸೊ ಈ ಪ್ರಾಡಕ್ಟ್ ಎಷ್ಟು ಲೈಟ್ ವೇಟ್ ಇದೆ ಅಂತ ಇದ್ರ ಮೇಲೆ ಗೊತ್ತಾಗ್ತಾ ಇದೆ. ಸೊ ನೋಡಿ, ಕಂಪ್ಲೀಟ್ ಲೈಟ್ ವೇಟ್ ಪ್ರಾಡಕ್ಟ್ ಇದು. ಕುರಿ ಸಾಗಾಣಿಕೆ ಮಾಡಿದ್ರೆ ಅದಕ್ಕೆ ಯೂಸ್ ಮಾಡ್ಬೋದು, ಕೋಳಿ ಸಾಗಾಣಿಕೆ ಮಾಡಿದ್ರೆ ಅದಕ್ಕೆ ಯೂಸ್ ಮಾಡ್ಬೋದು. ಮೇನ್ಲಿ ನಮ್ಮ ರೈತರಿಗೋಸ್ಕರ ಈ ಪ್ರಾಡಕ್ಟ್ ತಂದಿರೋದು. ನೀವು ನರ್ಸರಿ ಬೆಡ್ ಯೂಸ್ ಮಾಡ್ಬೋದು. ಕಂಪ್ಲೀಟ್ ರಸ್ಟ್ ಪ್ರೂಫ್ ಮಟೀರಿಯಲ್ ತಗೊಂಡ್ ಬಂದಿದ್ದೀವಿ. ಕಂಪ್ಲೀಟ್ UV protected ಆಗಿದೆ. ನೀವು ನೀರಲ್ಲಿ ಹಾಕಿದ್ರು ಕೂಡ ಈ ಮೆಶ್ ಮೇಲೆ ಏನು ಪರಿಣಾಮ ಬೀಳಲ್ಲ. ಟ್ರಿಪಲ್ ಟ್ವಿಸ್ಟೆಡ್ ವೈರಲ್ ಬರುತ್ತೆ. ಇಬ್ಬರು ಜನನ ಇಟ್ಕೊಂಡು ಇನ್ಸ್ಟಾಲೇಷನ್ ಮಾಡ್ಕೋಬಹುದು. ಮೇಲ್ಗಡೆ ಒಂದು, ಆಮೇಲೆ ಕೆಳಗಡೆ ಒಂದು ಲೈನ್ ಸ್ಟೇ ವೈರ್ ಇನ್ಬಿಲ್ಟ್ ಆಗಿ ಬರುತ್ತೆ. 3 feet, 4 feet, 5 feet, 6 feet, total ನಾಲ್ಕು ತರದ ಹೈಟ್ ಅವೈಲಬಿಲಿಟಿ ಇದರಲ್ಲಿ ಬರುತ್ತೆ. ಅದಲ್ಲದೆ ನೀವು ಕಲರ್ ಅಂತ ಬಂದ್ರೆ ನಿಮಗೆ ಇದರಲ್ಲಿ ಬ್ಲ್ಯಾಕ್ ಕಲರ್ ಬರುತ್ತೆ, ಗ್ರೀನ್ ಕಲರ್ ಬರುತ್ತೆ, ಮತ್ತೆ ಸಿಲ್ವರ್ ಕಲರ್ ಕೂಡ ಬರುತ್ತೆ. 7 ಫೀಟಿಗೆ ಒಂದು ಪೋಲ್ ಹಾಕಿ ನೀವು ಈ ಮೆಶ್ನ ಇನ್ಸ್ಟಾಲೇಷನ್ ಮಾಡ್ಕೋಬಹುದು. ಇದು ನಿಮಗೆ 12 ವರ್ಷಕ್ಕಿಂತ ಜಾಸ್ತಿ ಬಾಳಿಕೆ ಬರುತ್ತೆ. ಆಮೇಲೆ ಇನ್ನೊಂದೇನಂತಂದ್ರೆ, ಈ ಪ್ರಾಡಕ್ಟ್ನ ನೀವು ಒಂದ್ಸರಿ ಇನ್ಸ್ಟಾಲ್ ಮಾಡಿದೀರಾ, ಮತ್ತೆ ಅದನ್ನ ತೆಗೆದು ಬೇರೆ ಸೈಡ್ ಹಾಕ್ಬೇಕಂದ್ರೂ ಕೂಡ ನಿಮಗೆ ಅದು ಆರಾಮಾಗಿ ಇನ್ಸ್ಟಾಲೇಷನ್ ಮಾಡ್ಕೋಬಹುದು. ಅದಕ್ಕಿಂತ 20% ಕಾಸ್ಟ್ ಇದರಲ್ಲಿ ನಿಮಗೆ ಸೇವಿಂಗ್ ಆಗುತ್ತೆ. ಸೊ ಏನೇ ಜಗದ್ರು ಪ್ರಾಡಕ್ಟಿಗೆ ಏನು ಪರಿಣಾಮ ಬೀಳಲ್ಲ. ಬೀಳ್ತಾ ಇದ್ರು ಕೂಡ ಇದ್ರ ಮೇಲೆ ಏನು ಅಷ್ಟು ಪರಿಣಾಮ ಬೀಳ್ತಾ ಇಲ್ಲ. ಇಷ್ಟು ದೊಡ್ಡ ಕಲ್ಲನ್ನ ತಗೊಂಡು ನಾನು ಇದ್ರ ಮೇಲೆ ಎತ್ತಾಕಿದ್ರು ಕೂಡ ಸೊ ಯಾವುದೇ ತರದ ಪರಿಣಾಮ ಬೀಳ್ತಾ ಇಲ್ಲ. ಸೊ ಈಗ ನೋಡಿ, ಅನ್ರೋಲ್ ಮಾಡ್ತಾ ಇದ್ದೀನಿ. So complete 100 feet roll full complete ಆಗಿ ಓಪನ್ ಆಗ್ತಾ ಇದೆ. ಗಾಡಿ ಹಚ್ಚಿದ್ರು ಕೂಡ ಮೆಶ್ ಮೇಲೆ ಯಾವುದು ಪರಿಣಾಮ ಬೀಳ್ತಾ ಇಲ್ಲ. ಸೊ ನೋಡಿ, ಗಾಡಿ ಇದ್ರ ಮೇಲೆ ನಿಲ್ಸಿದ್ದೀನಿ. ಸೊ ಮೆಶ್ಸಿಗೇನು ಇದ್ರ ಮೇಲೆ ಪರಿಣಾಮ ಬೀಳ್ತಾ ಇಲ್ಲ. ಸೊ ಇದು ಕಂಪ್ಲೀಟ್ ವೇಟ್ ಡ್ಯೂರೇಬಲ್ ಪ್ರಾಡಕ್ಟ್ ಕೂಡ, ಕಂಪ್ಲೀಟ್ ಫ್ರೀ ಟ್ರಾನ್ಸ್ಪೋರ್ಟು. ಎಲ್ಲರಿಗೂ ನಮಸ್ಕಾರ, ನನ್ನ ಹೆಸರು ಅನಿರುದ್ಧ್ ಅಂತ. ನಾನು ಜಸ್ಟ್ ಫೆನ್ಸ್ ಕಂಪ್ನಿಯಿಂದ ಬಂದಿದ್ದೀನಿ. ಸೊ ಜಸ್ಟ್ ಫೆನ್ಸ್ ಕಂಪ್ನಿಯಿಂದ ಇವತ್ತೊಂದು ಹೊಸ ಪ್ರಾಡಕ್ಟ್ನ ನಾವು ತೋರಿಸ್ತಾ ಇದ್ದೀವಿ. ಸೊ ಇದೇ polyhex mesh ಅಂತ. ಸೊ polyhex mesh ಬಂದುಬಿಟ್ಟು ನಿಮಗೆ ಕಂಪ್ಲೀಟ್ ರಸ್ಟ್ ಪ್ರೂಫ್ ಮಟೀರಿಯಲ್ ತೊಗೊಂಡು ಬಂದಿದ್ದೀವಿ. ಆಮೇಲೆ ಕಂಪ್ಲೀಟ್ UV protected ಆಗಿದೆ. ಆಮೇಲೆ ಕಂಪ್ಲೀಟ್ ವಾಟರ್ ಪ್ರೂಫು. ನೀವು ನೀರಲ್ಲಿ ಹಾಕಿದ್ರು ಕೂಡ ಈ ಮೆಶ್ ಮೇಲೆ ಏನೂ ಪರಿಣಾಮ ಬೀಳಲ್ಲ. ಆಮೇಲೆ ಇನ್ನೊಂದೇನಂತಂದರೆ, ಇದು ಟ್ರಿಪಲ್ ಟ್ವಿಸ್ಟೆಡ್ ವೈರಲ್ಲಿ ಬರುತ್ತೆ. ಟ್ರಿಪಲ್ ಟ್ವಿಸ್ಟೆಡ್ ವೈರಲ್ಲಿ ಬರೋದ್ರಿಂದ ಸೊ ನೀವು ಏನಾದರೂ ಕಟ್ ಮಾಡೋಕ್ಕೆ ಟ್ರೈ ಮಾಡಿದ್ರೆ, ನಾರ್ಮಲ್ ಚೈನ್ ಲಿಂಕಲ್ಲಿ ಅದೆಲ್ಲ ಹೆಂಗೆ ಬರುತ್ತೆ, ನೀವು ಕಟ್ ಮಾಡಿದ್ರೆ entire full chain link open ಆಗುತ್ತೆ. ಬಟ್ ಇದರಲ್ಲಿ ಆ ಥರ ಬರಲ್ಲ. ಸೊ ಒಂದು ವೈರ್ ಏನಾದರೂ ಕಟ್ ಮಾಡಿದ್ರೆ ಆ ಪಾರ್ಟ್ ಅಷ್ಟೇ ಗ್ಯಾಪ್ ಓಪನ್ ಆಗುತ್ತೆ. ಆಮೇಲೆ ಕಂಪ್ಲೀಟ್ ರಸ್ಟ್ ಫ್ರೀ ಆಗಿರೋದ್ರಿಂದ ನೀವು ಲೈಕ್ ಯಾವುದೇ ಥರದ ಲ್ಯಾಂಡ್ ಆಗಲಿ, ಫಾರ್ ಎಕ್ಸಾಂಪಲ್ ನೀವೀಗ ಮಂಗಳೂರು ಕಡೆ ಯೂಸ್ ಮಾಡ್ತಿದ್ದೀರಾ ಅಥವಾ ಉಡುಪಿ ಸೈಡಲ್ಲಿ ಯೂಸ್ ಮಾಡ್ತಾ ಇದ್ದೀರಾ, ಸೊ ಆ ಟೈಮಲ್ಲಿ ಇದು ಬೆಸ್ಟ್ ಮಟೀರಿಯಲ್ಲು. ಸೊ ಇದು ವೇರಿಯಸ್ ಅಪ್ಲಿಕೇಶನ್ಸಿಗೆ ಯೂಸ್ ಆಗುತ್ತೆ. ಒಂದು ನೀವು ನರ್ಸರಿ ಬೆಡ್ ಯೂಸ್ ಮಾಡ್ಬೋದು, ಆಮೇಲೆ ಕುರಿ ಸಾಗಾಣಿಕೆ ಮಾಡಿದ್ರೆ ಅದಕ್ಕೆ ಯೂಸ್ ಮಾಡ್ಬೋದು, ಕೋಳಿ ಸಾಗಾಣಿಕೆ ಮಾಡಿದ್ರೆ ಅದಕ್ಕೆ ಯೂಸ್ ಮಾಡ್ಬೋದು. ಸೊ ಎಲ್ಲ ಅಪ್ಲಿಕೇಶನ್ಸ್ಗೂ ಯೂಸ್ ಆಗುತ್ತೆ. ಮೇನ್ಲಿ ನಮ್ಮ ರೈತರಿಗೋಸ್ಕರ ಈ ಪ್ರಾಡಕ್ಟ್ ತಂದಿರೋದು. ರೈತರಿಗೆ ಇದು ತುಂಬ ಲೈಕ್ ಲೈಟ್ ವೇಟ್ ಪ್ರಾಡಕ್ಟ್ ಆಗಿದೆ. ಯಾಕಂತಂದರೆ ನೀವು ಇಲ್ಲಿ ನೋಡ್ಬೋದು, ನಾನು ಬರೀ ಒಂದು ಕೈಯಿಂದ ಇದನ್ನು ಎತ್ತು ತೋರಿಸ್ತಾ ಇದ್ದೀನಿ. So complete light weight material ಇದು. ಸೊ ಇದರಿಂದ ಏನಾಗುತ್ತೆ, ಸೊ ರೈತರಿಗೆ ಯಾವುದೇ ಥರದ ಪ್ರಾಬ್ಲಮ್ ಬರಲ್ಲ. ಯಾಕಂತಂದರೆ ಅವರು ಬರೀ ಇಬ್ಬರು ಜನನ ಇಟ್ಕೊಂಡು ಇನ್ಸ್ಟಾಲೇಷನ್ ಮಾಡ್ಕೋಬೋದು. ಸೊ ನೀವು ಇಲ್ಲಿ ನೋಡ್ಬೋದು, ಇನ್ಸ್ಟಾಲೇಷನ್ ವಿಡಿಯೋ ಕೂಡ ಇದರಲ್ಲಿ ನೀವು ಕವರ್ ಮಾಡಿದ್ದೀವಿ ನಾವು. ಸೊ ಈಗ ಹೆಂಗೆ ಇನ್ಸ್ಟಾಲೇಷನ್ ಮಾಡಿದ್ದಾರೆ ಇದನ್ನು. ಸೊ ಬರೀ ಇಬ್ಬರು ಜನನ ಇಟ್ಕೊಂಡು ಇನ್ಸ್ಟಾಲೇಷನ್ ಮಾಡ್ಕೋಬೋದು. ಇದರಲ್ಲಿ ಮೇಲ್ಗಡೆ ಒಂದು, ಆಮೇಲೆ ಕೆಳಗಡೆ ಒಂದು ಲೈನ್ ಸ್ಟೇ ವೈರ್ ಇನ್ಬಿಲ್ಟ್ ಆಗಿ ಬರುತ್ತೆ. ಸೊ ನಿಮಗೆ ಸ್ಯಾಗ್ ಆಗೋ ಥರ ಏನೂ ಇದರಲ್ಲಿ ಇದು ಆಗಲ್ಲ. ಸೊ ಇದರಲ್ಲಿ ನೀವು ಪೋಲ್ ಡಿಸ್ಟೆನ್ಸ್ ಬಂದುಬಿಟ್ಟು ಪ್ರತಿ 7 ಫೀಟಿಗೊಂದು ಪೋಲ್ ಹಾಕಿ ನೀವು ಈ ಮೆಶ್ನ ಇನ್ಸ್ಟಾಲೇಷನ್ ಮಾಡ್ಕೋಬೋದು. ಸೊ ನೀವೀಗ ನೋಡ್ಬೋದು, polyhex mesh ನಮ್ಮ ಹತ್ರ ಟೋಟಲ್ ಎರಡು ವೆರೈಟಿ ಇದೆ. ಒಂದು 2.5 mm ಥಿಕ್ನೆಸ್ಸಿಂದ ಬರುತ್ತೆ. 2.5 mm ಥಿಕ್ನೆಸ್ಸಲ್ಲಿ ನೀವು ನೋಡ್ಬೋದು, ಇದು ಹೋಲ್ ಸೈಜ್ 50 ಬೈ 70 ಇದೆ. ಹೋಲ್ ಸೈಜ್ ಚಿಕ್ಕದು ಬರುತ್ತೆ ಇದರಲ್ಲಿ. ಆಮೇಲೆ ಇನ್ನೊಂದು 90 by 110 hole size, 3 mm thickness. ಇದು ಹೋಲ್ ಸ್ವಲ್ಪ ದೊಡ್ಡದು ಬರುತ್ತೆ. ಆಮೇಲೆ ಇದರಲ್ಲಿ ನಿಮಗೆ ಹೈಟ್ ಅವೈಲೇಬಿಲಿಟಿ ಕೂಡ ಇದೆ. So 3 feet, 4 feet, 5 feet, 6 feet, total ನಾಲ್ಕು ಥರದ ಹೈಟ್ ಅವೈಲೇಬಿಲಿಟಿ ಇದರಲ್ಲಿ ಬರುತ್ತೆ. ಅದಲ್ಲದೆ ನೀವು ಕಲರ್ ಅಂತ ಬಂದರೆ ನಿಮಗೆ ಇದರಲ್ಲಿ ಬ್ಲ್ಯಾಕ್ ಕಲರ್ ಬರುತ್ತೆ, ಗ್ರೀನ್ ಕಲರ್ ಬರುತ್ತೆ ಮತ್ತು ಸಿಲ್ವರ್ ಕಲರ್ ಕೂಡ ಬರುತ್ತೆ. ಸೊ ನೀವು ಲೈಕ್ ಯಾವುದಾದ್ರೂ ಪ್ಲಾಟಿಗೆ ಯೂಸ್ ಮಾಡ್ತಾ ಇದ್ದೀರಾ, ಸೊ ನಿಮಗೆ ಮೆಶ್ ಹಾಕಿದೆ ಅಂತ ಗೊತ್ತಾಗಬಾರ್ದಾ? ಸೊ ಆ ಟೈಮಲ್ಲಿ ನೀವು ಏನು ಮಾಡ್ಬೋದು, ಈ ಥರ ಬ್ಲ್ಯಾಕ್ ಕಲರ್ ಆಗಲಿ ಸಿಲ್ವರ್ ಕಲರ್ ಆಗಲಿ ನೀವು ಒಂದು ಪ್ಲಾಟಿಗೆ ಇನ್ಸ್ಟಾಲ್ ಮಾಡಿದ್ರೆ, ಸೊ ನಿಮಗೆ ಅಲ್ಲಿ ಲೈಕ್ ನಾವು ಏನಾದರೂ ಫೆನ್ಸಿಂಗ್ ಮಾಡಿದೀವಿ ಅಂತ ಕೂಡ ಗೊತ್ತಾಗಲ್ಲ. ಕಂಪ್ಲೀಟ್ ಏನೋ ಟ್ರಾನ್ಸ್ಪರೆಂಟ್ ಹಾಗೆ ಲೊಕೇಶನ್ ಇದೆ ಅಂತ ಗೊತ್ತಾಗುತ್ತೆ. ನೀವು polyhex mesh life span ಅಂತ ಬಂದರೆ ಇದು ನಿಮಗೆ 12 ವರ್ಷಕ್ಕಿಂತ ಜಾಸ್ತಿ ಬಾಳಿಕೆ ಬರುತ್ತೆ. ಆಮೇಲೆ ಇನ್ನೊಂದೇನಂತಂದರೆ, ಈ ಪ್ರಾಡಕ್ಟ್ನ ನೀವು ಒಂದ್ಸರಿ ಇನ್ಸ್ಟಾಲ್ ಮಾಡಿದ್ದೀರಾ, ಮತ್ತೆ ಅದನ್ನು ತೆಗೆದು ಬೇರೆ ಸೈಡ್ ಹಾಕ್ಬೇಕಂದ್ರೂ ಕೂಡ ನಿಮಗೆ ಅದು ಆರಾಮಾಗಿ ಇನ್ಸ್ಟಾಲೇಷನ್ ಮಾಡ್ಕೋಬೋದು. ಇದು ಕಂಪ್ಲೀಟ್ ರಿಯೂಸೇಬಲ್ ಪ್ರಾಡಕ್ಟ್ ಆಗಿರೋದ್ರಿಂದ ಸೊ ಆರಾಮಾಗಿ ನೀವು ಇಲ್ಲಿಂದ ತೆಗೆದು ಬೇರೆ ಜಾಗದಲ್ಲಿ ಕೂಡ ಹಾಕೋಬೋದು. ಯಾಕಂದರೆ ಕಂಪ್ಲೀಟ್ ಲೈಟ್ ವೇಟ್ ಇರುತ್ತೆ ಮತ್ತು ಲೇಬರ್ ಜಾಸ್ತಿ ಬೇಕಾಗಲ್ಲ. ಸೊ ಕಂಪ್ಲೀಟಾಗಿ ನಿಮಗೆ ಇನ್ಸ್ಟಾಲೇಷನ್ ಕೂಡ ಆರಾಮಾಗಿ ಮಾಡ್ಕೊಂಡು ಮುಗಿಸ್ಕೋಬೋದು. ಕಾಸ್ಟಲ್ಲಿ ಕೂಡ ತುಂಬ ಸೇವಿಂಗ್ ಆಗುತ್ತೆ. ಯಾಕಂತಂದರೆ ನಾರ್ಮಲ್ ನೀವು ಟ್ರೆಡಿಷ್ನಲ್ ಮೆಶ್ ಅದೆಲ್ಲ ನೋಡಿದ್ರೆ ಅದಕ್ಕಿಂತ 20% ಕಾಸ್ಟ್ ಇದರಲ್ಲಿ ನಿಮಗೆ ಸೇವಿಂಗ್ ಆಗುತ್ತೆ. ನೋಡಿ, ಈಗ ಈ ಪ್ರಾಡಕ್ಟ್ ಹೆಂಗಿದೆ ಅಂತ ತೋರಿಸ್ತಾ ಇದ್ದೀನಿ. ಇದು ಕಂಪ್ಲೀಟ್ ಫ್ಲೆಕ್ಸಿಬಲ್ ಪ್ರಾಡಕ್ಟು. ಸೊ ಈಗ ನೋಡಿ, ನಾನೀಗ ಯಾವ ಥರ ಜಗ್ತಾ ಇದ್ದೀನಿ. ಸೊ ಏನೇ ಜಗ್ಗಿದ್ರು ಪ್ರಾಡಕ್ಟಿಗೆ ಏನೂ ಪರಿಣಾಮ ಬೀಳಲ್ಲ. ಆಮೇಲೆ ಇದ್ರ ಮೇಲೆ ಬೀಳ್ತಾ ಇದ್ದೀನಿ, ಬೀಳ್ತಾ ಇದ್ರು ಕೂಡ ಇದ್ರ ಮೇಲೆ ಏನೂ ಅಷ್ಟು ಪರಿಣಾಮ ಬೀಳ್ತಾ ಇಲ್ಲ. ಯಾಕಂದ್ರೆ ಇದು ಕಂಪ್ಲೀಟ್ ಫ್ಲೆಕ್ಸಿಬಲ್ ಪ್ರಾಡಕ್ಟ್ ಆಗಿರೋದ್ರಿಂದ ಸೊ ನೀವು ಯಾವ ಥರ ಬೇಕೋ ಆ ಥರ ಇನ್ಸ್ಟಾಲೇಷನ್ ಮಾಡ್ಕೋಬೋದು ಇದನ್ನ. ನೀವೀಗ ನೋಡ್ಬೋದು, ನಾನು ಇಷ್ಟು ದೊಡ್ಡ ಕಲ್ಲನ್ನ ತೊಗೊಂಡಿದ್ದೀನಿ. ಇಷ್ಟು ದೊಡ್ಡ ಕಲ್ಲನ್ನ ತೊಗೊಂಡು ನಾನು ಇದ್ರ ಮೇಲೆ ಎತ್ತಾಕಿದ್ರು ಕೂಡ ಸೊ ಯಾವುದೇ ಥರದ ಪರಿಣಾಮ ಬೀಳ್ತಾ ಇಲ್ಲ. ಸೊ ಅದು ಹೋಲ್ಡ್ ಆಗ್ತಾ ಇದೆ. ಸೊ ನೀವು ಇಲ್ಲಿ ನೋಡ್ಬೋದು, ಇದು ನೀವು ಲ್ಯಾಂಡ್ ಸ್ಲೈಡಿಂಗ್ ಏರಿಯಾಲ್ಲಿ ಕೂಡ ಇದನ್ನ ಯೂಸ್ ಮಾಡ್ಕೋಬೋದು. ಸೊ ಇದೇ ಇದ್ರ ಮೇನ್ ಅಪ್ಲಿಕೇಶನ್ ಅಲ್ಲಿ ಬರುತ್ತೆ. ಸೊ ಈ ಪಾಲಿಎಕ್ಸ್ ಪ್ರಾಡಕ್ಟ್ ಬಂದ್ಬಿಟ್ಟು ಎಂಟೈರ್ ಸೌತ್ ಇಂಡಿಯಾದಲ್ಲಿ ಜಸ್ಟ್ ಫೆನ್ಸ್ ಕಂಪ್ನಿಯವ್ರು ಅಷ್ಟೇ ಇದನ್ನು ನಾವು ಮಾರ್ತಾ ಇದ್ದೀವಿ. ಯಾಕಂತಂದರೆ ಎಂಟೈರ್ ಸೌತ್ ಇಂಡಿಯಾದಲ್ಲಿ ನೀವು ಎಲ್ಲೇ ಹೋದರೂ polyhex mesh ನಿಮಗೆ ಸಿಗಲ್ಲ. ಯಾಕಂತಂದರೆ ಇದು ನಮ್ಮ ಹತ್ರ ಮಾತ್ರ ಇದೆ ಪ್ರಾಡಕ್ಟು. ಸೊ ಇದನ್ನು ನಾನು ಬರೀ ಬಾಯಿ ಮಾತಲ್ಲಿ ಲೈಟ್ ವೇಟ್ ಅಂತ ಹೇಳ್ತಾ ಇಲ್ಲ. ಸೊ ಈಗ ನಿಮ್ಮ ಮುಂದೆನೇ ತೋರಿಸ್ತಾ ಇದ್ದೀನಿ ಯಾವ ಥರ ಲೈಟ್ ವೇಟ್ ಇದೆ, ನಾವು ಯಾವ ಥರ ಯೂಸ್ ಮಾಡ್ತಿದ್ದೀವಿ ಅಂತ. ನೀವು ನೋಡ್ಬೋದು, ಈಗ ಈ ಪ್ರಾಡಕ್ಟ್ನ ನಾನು ಇವ್ರ ಹತ್ರ ಬಿಸಾಕ್ತಾ ಇದ್ದೀನಿ. ಸೊ ಅವ್ರು ಹಿಡ್ಕೊಂಡು ಮತ್ತೆ ನನ್ನ ಹತ್ರ ಬರ್ತಾ ಇದೆ. ಸೊ ಈ ಪ್ರಾಡಕ್ಟ್ ಎಷ್ಟು ಲೈಟ್ ವೇಟ್ ಇದೆ ಅಂತ ಇದ್ರ ಮೇಲೆ ಗೊತ್ತಾಗ್ತಾ ಇದೆ. ಸೊ ನೋಡಿ, ಕಂಪ್ಲೀಟ್ ಲೈಟ್ ವೇಟ್ ಪ್ರಾಡಕ್ಟ್ ಇದು. ಸೊ ನೀವೀಗ ನೋಡ್ಬೋದು, ನಾ ಈ ಕಂಪ್ಲೀಟ್ ರೋಲ್ನ ತೋರಿಸ್ತಾ ಇದ್ದೀನಿ. ಸೊ ಒಂದು ರೋಲ್ ಬಂದುಬಿಟ್ಟು ಕಂಪ್ಲೀಟ್ 100 ಫೀಟ್ ರೋಲ್ ಬರುತ್ತೆ. ಸೊ ನಿಮ್ಮ ಮುಂದೆನೇ ನಾನು ಅನ್ರೋಲ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಈಗ ನೋಡಿ, ಅನ್ರೋಲ್ ಮಾಡ್ತಾ ಇದ್ದೀನಿ. So complete 100 feet roll full ಕಂಪ್ಲೀಟಾಗಿ ಓಪನ್ ಆಗ್ತಾ ಇದೆ. ಸೊ ಇಷ್ಟು ಉದ್ದ ರೋಲ್ ಬರ್ತಾ ಇದೆ ನಿಮಗೆ. ನೀವು ನಾರ್ಮಲ್ ಟ್ರೆಡಿಷನಲ್ ಮೆಶಲ್ಲೆಲ್ಲ ಹೋದರೆ ನಿಮಗೆ 50 ಫೀಟ್ ರೋಲ್ ಅಷ್ಟೇ ಬರೋದು. ಬಟ್ ಫಸ್ಟ್ ಟೈಮ್ ಸೌತ್ ಇಂಡಿಯಾದಲ್ಲೇ ಪಾಲಿಎಕ್ಸ್ ಮಟೀರಿಯಲ್ನ ಬರೀ ಜಸ್ಟ್ ಫೆನ್ಸ್ ಕಂಪ್ನಿಯವ್ರು ಮಾಡ್ತಾ ಇರೋದ್ರಿಂದ 100 ಫೀಟ್ ರೋಲು ಅಗ್ರಿಕಲ್ಚರಲ್ ಲ್ಯಾಂಡಿಗೆ ನಾವು ತೊಗೊಂಡು ಬಂದಿದ್ದೀವಿ. ಸೊ ನೀವೀಗ ನೋಡ್ಬೋದು, ನಾನು ಅಗಳೇ ಹೇಳಿರೋ ಥರ ಇದನ್ನ ಗಾಡಿ ಮೇಲೆ ಹತ್ಸಿದ್ರು ಕೂಡ ಏನಾಗಲ್ಲ. ಸೊ ನಿಮ್ಮ ಮುಂದೆನೇ ಲೈವ್ ಆಗಿ ಎಕ್ಸಾಂಪಲ್ ತೋರಿಸ್ತಾ ಇದ್ದೀನಿ. ಸೊ ಇದ್ರ ಮೇಲೆ ಗಾಡಿ ಕೂಡ ಹತ್ಸಿ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಸೊ ಗಾಡಿ ಹತ್ಸಿದ್ರು ಕೂಡ ಮೆಶ್ ಮೇಲೆ ಯಾವುದು ಪರಿಣಾಮ ಬೀಳ್ತಾ ಇಲ್ಲ. ಸೊ ನೋಡಿ, ಗಾಡಿ ಇದ್ರ ಮೇಲೆ ನಿಲ್ಸಿದ್ದೀನಿ. ಸೊ ಮೆಶ್ಶಿಗೇನು ಇದ್ರ ಮೇಲೆ ಪರಿಣಾಮ ಬೀಳ್ತಾ ಇಲ್ಲ. ಸೊ ಇದು ಕಂಪ್ಲೀಟ್ ವೇಟ್ ಡ್ಯೂರೇಬಲ್ ಪ್ರಾಡಕ್ಟ್ ಕೂಡ. ಯಾಕಂತಂದ್ರೆ ಇದ್ರ ಮೇಲೆ ಅಗಳೆ ಕಲ್ಲು ಎತ್ತಾಕ್ ತೋರಿಸಿದ್ವಿ, ಆಮೇಲೆ ಲ್ಯಾಂಡ್ ಸ್ಲೈಡಿಂಗ್ ಏರಿಯಾದಲ್ಲಿ ಯೂಸ್ ಆಗುತ್ತೆ. ಸೊ ಅದಕ್ಕೆ ಇದು ಕಂಪ್ಲೀಟ್ ಡ್ಯೂರೇಬಲ್ ಪ್ರಾಡಕ್ಟ್ ಆಗಿರೋದ್ರಿಂದ ಸೊ ಯಾವುದೇ ಪ್ರಾಬ್ಲಮ್ಸ್ ಈ ಪ್ರಾಡಕ್ಟಿಗೆ ಬರಲ್ಲ ನಿಮಗೆ. ಸೊ ಈ ಪ್ರಾಡಕ್ಟಿನ ಡೆಲಿವರಿ ಬಂದ್ಬಿಟ್ಟು ಕಂಪ್ಲೀಟ್ ಫ್ರೀ ಟ್ರಾನ್ಸ್ಪೋರ್ಟು. ಸೊ ನಿಮ್ಮ ಹತ್ರ ಇರೋ ಯಾವುದಾದ್ರೂ ಟ್ರಾನ್ಸ್ಪೋರ್ಟ್ ಆಫೀಸಿಗೆ ನಾವು ಇದನ್ನು ಫ್ರೀಯಾಗಿ ಡೆಲಿವರಿ ಕಳಿಸ್ತೀವಿ. ಸೊ ನೀವು ಅಲ್ಲಿಂದ ಕಲೆಕ್ಟ್ ಮಾಡ್ಕೋಬೋದು. ಇದ್ರದ್ದು ಬುಕ್ಕಿಂಗ್ ಮಾಡ್ಬೇಕಂತಂದ್ರೆ ಇದು ತುಂಬ ಸಿಂಪಲ್ಲು. ಸೊ ವೆಬ್ಸೈಟ್ ಮೇಲೆ ಒಂದು ನಂಬರ್ ಕೊಡ್ತಾ ಇದ್ದೀನಿ. ಆ ನಂಬರಿಗೆ ಕಾಲ್ ಮಾಡಿದ್ರೆ ನಮ್ಮ ಆಫೀಸಲ್ಲಿ ನಮ್ಮ ಇರೋ ಸಿಬ್ಬಂದಿಗಳೆಲ್ಲ ಆ ಪ್ರಾಡಕ್ಟ್ ಬಗ್ಗೆ ನಿಮಗೆ ಕ್ಲಿಯರಾಗಿ ಎಕ್ಸ್ಪ್ಲನೇಷನ್ ಕೊಟ್ಟು, ಅದ್ರದ್ದು ಡೆಲಿವರಿ ಹೆಂಗಿರುತ್ತೆ, ಆಮೇಲೆ ಪ್ರಾಡಕ್ಟ್ ಸ್ಪೆಸಿಫಿಕೇಷನ್ ಹೆಂಗಿರುತ್ತೆ, ಪ್ರಾಡಕ್ಟ್ ಬಾಳಿಕೆ ಹೆಂಗೆ ಬರುತ್ತೆ, ಕಂಪ್ಲೀಟಾಗಿ ನಿಮಗೆ ಅದ್ರದ್ದು ಬಗ್ಗೆ ತಿಳಿಸ್ಕೊಡ್ತಾರೆ. ಸ್ಕ್ರೀನ್ ಮೇಲೆ ಇರೋ ನಂಬರಿಗೆ ಕಾಲ್ ಮಾಡಿ. ಅದಲ್ಲದೆ ನೀವು ಆಫೀಸ್ ವಿಸಿಟ್ ಮಾಡಿ ಪ್ರಾಡಕ್ಟ್ ಹೆಂಗಿದೆ ಅಂತ ಕಣ್ಣಾರೆ ನೋಡಬೇಕಾ? ನಮ್ಮ ಆಫೀಸ್ ಬಂದುಬಿಟ್ಟು JRR Towers, South End Circle, second ಫ್ಲೋರಲ್ಲಿ. ನೀವು ಬಂದರೆ ಪ್ರಾಡಕ್ಟ್ ಹೆಂಗಿದೆ, ಅದ್ರ ಸ್ಪೆಸಿಫಿಕೇಶನ್ಸು ಪ್ರತಿಯೊಂದು ನಾವು ತಿಳಿಸ್ಕೊಡ್ತೀವಿ.